ಇವತ್ತು ಎಲ್ಲರೂ ಇಷ್ಟಪಡುವಂತಹ, ಅದರಲ್ಲೂ ಮಕ್ಕಳಿಗಂತೂ ತುಂಬ ಇಷ್ಟವಾಗುವ ಒಂದು ಸೂಪರ್ ಡಿಶ್, ಅದುವೇ macroni pasta. White macaroni pasta ಮಾಡಿದ್ದೇನೆ. ಹಾಯ್ ಎಲ್ರಿಗೂ, welcome to ಅಮ್ಚಿ ಸ್ವಾದ್. ಒಂದು ಪಾತ್ರೆಯಲ್ಲಿ ಎರಡೂವರೆ ಕಪ್ ನೀರು ಬಿಸಿ ಮಾಡಲಿಡಿ. ಅದರಲ್ಲಿ ಸ್ವಲ್ಪ ಉಪ್ಪು, ಎರಡು ಹನಿ ಎಣ್ಣೆಯನ್ನು ಕೂಡ ಸೇರಿಸಿ, ಯಾಕೆಂದರೆ ಅದು ಒಂದಕ್ಕೊಂದು ಅಂಟುಕೊಳ್ಳೋದಿಲ್ಲ. ಅಂತೆಯೇ ನೀರು ಚೆನ್ನಾಗಿ ಬಾಯ್ಲ್ ಆದ ನಂತರ macroni ಸೇರಿಸಿ ಎಂಟು ನಿಮಿಷ ಬೇಯಿಸಿದರೆ ಸಾಕು. ಅದನ್ನು ತಕ್ಷಣ ಒಂದು ನೀರು ಹೋಗುವ ಜರಡಿಯಲ್ಲಿ ಹಾಕಿ ಸೋಸಿಕೊಳ್ಳಿ. ಹಾಗೆ ಸ್ವಲ್ಪ ಸಾದಾ ನೀರನ್ನು ಕೂಡ ಹಾಕಬೇಕು. ಹಾಗೆ ಸ್ವಲ್ಪ ವೆಜಿಟೇಬಲ್ಸನ್ನು ತಗೊಂಡಿದ್ದೇನೆ. ಮೂರು ಥರದ ಕ್ಯಾಪ್ಸಿಕಮ್, ಸಣ್ಣ ಕ್ಯಾರೆಟು, ಒಂದು ಈರುಳ್ಳಿ, ಬೇಯಿಸಿದ ಸ್ವೀಟ್ ಕಾರ್ನ್, ಹಾಗೆ ಒಂದು ಎರಡು ಹಸಿಮೆಣಸಿನ್ಕಾಯಿ. ಈಗ ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ. ಇಷ್ಟ ಇದ್ದಲ್ಲಿ ನೀವು ಬಟರ್ ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ಕಟ್ ಮಾಡಿದ ಬೆಳ್ಳುಳ್ಳಿ ಹಾಕಿ, ಹಾಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿ. ಈಗ ಈರುಳ್ಳಿನೂ ಸೇರಿಸಿ ಮಧ್ಯಮ ಉರಿಯಲ್ಲಿ ಫ್ರೈ ಮಾಡಬೇಕು. ಹಾಗೆ ಒಂದಾದ ಮೇಲೆ ಒಂದು ತರಕಾರಿ ಹಾಕ್ತಾ ಹೋಗಬೇಕು. ತುಂಬ ಫ್ರೈ ಏನು ಮಾಡೋಲ್ಲ, ತಿನ್ನುವಾಗ ಅದು ಬಾಯಲ್ಲಿ ಹಾಗೆ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ರೆಡ್, ಯೆಲ್ಲೋ, ಗ್ರೀನ್ ಕ್ಯಾಪ್ಸಿಕಮನ್ನು ಒಂದು ಅರ್ಧ ಕಪ್ ತಗೊಂಡಿದ್ದೇನೆ. ಒಂದು ಸಣ್ಣ ತುಂಡು ಕ್ಯಾರೆಟ್, ತುಂಬ ಬೇಡ ಅದಕ್ಕೆ, ಇಷ್ಟ ಇದ್ದಲ್ಲಿ ಹಾಕ್ಬೋದು. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಸೇರಿಸಿ ಮಿಕ್ಸ್ ಮಾಡಬೇಕು. ಮಧ್ಯಮ ಉರಿಯಲ್ಲೇ ಮಿಕ್ಸ್ ಮಾಡಿ. ಪೆಪ್ಪರ್ ಪೌಡ್ರ್ ಹಾಕಿ ಸರಿ ಮಿಕ್ಸ್ ಮಾಡಬೇಕು. ಈಗ ಬೇಯಿಸಿದ ಸ್ವೀಟ್ ಕಾರ್ನ್ ಕೂಡ ಹಾಕಬೇಕು. ಹಾಗೆ ಇದರಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕಿ. ಈಗ white sauce ಮಾಡಲು ಒಂದು ಬಾಣಲೆ ಇಟ್ಟು ಅದರಲ್ಲಿ ಮೂರು ಸ್ಪೂನ್ ಬೆಣ್ಣೆ, ಎರಡೂವರೆ ಸ್ಪೂನ್ ಮೈದಾ ಚೆನ್ನಾಗಿ ಫ್ರೈ ಮಾಡಬೇಕು. ಸಣ್ಣ ಉರಿಯಲ್ಲೇ ಫ್ರೈ ಮಾಡಬೇಕು. ನೋಡಿ, ಇಷ್ಟ ಆದರೆ ಸಾಕು. ಕೈ ಬಿಡದಂತೆ ಫ್ರೈ ಮಾಡಬೇಕು.
ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಹಾಗೆ ಇದಕ್ಕೆ ಒಂದೂವರೆ ಲೋಟ ಹಾಲು ಹಾಕಬೇಕು. ಆದರೆ ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡೋದು ಬೇಡ, ನೋಡಿಕೊಂಡು ಹಾಕಬೇಕು. ಸ್ವಲ್ಪ ಸ್ವಲ್ಪವೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಂತಕ್ಕೆ ಬಂದ ನಂತರ ಅದರಲ್ಲಿ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಹಾಗೆ pasta ಸೀಸ್ನಿಂಗ್, ಆಮೇಲೆ ಚಿಲ್ಲಿ ಫ್ಲೇಕ್ಸ್, ಹಾಗೆ ಒರಿಗ್ಯಾನೋ ಇವಿಷ್ಟು ಮಿಕ್ಸ್ ಮಾಡಿ. ನಿಮ್ಮ ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡಬಹುದು. ಒಂದು ಅಂದಾಜಿಗೆ ನಾನು ಹಾಕಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ pasta, ಟೇಸ್ಟ್ ತುಂಬ ಚೆನ್ನಾಗಾಗಿದೆ. ರುಚಿಗೆ ಉಪ್ಪು ಕೂಡ ಹಾಕಿ ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು, ತುಂಬ ದಪ್ಪ ಆದಲ್ಲಿ ನೀವು ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಬೋದು, ನೋಡಿಕೊಳ್ಳಿ. ಕೆಲವರಿಗೆ ಸ್ವಲ್ಪ ನೀರು ಇಷ್ಟ, ಕೆಲವರಿಗೆ ದಪ್ಪ ಇಷ್ಟ. ಒಂದೂವರೆ ಚೀಸ್ ಸ್ಲೈಸ್ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ತುರಿದ ಚೀಸನ್ನು ಕೂಡ ಹಾಕಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಮೊದಲು ಫ್ರೈ ಮಾಡಿಟ್ಟ ಎಲ್ಲ ವೆಜಿಟೇಬಲ್ಸನ್ನು ಸೇರಿಸಬೇಕು. ಹಾಗೆ ಅದರಲ್ಲಿ ಬೇಯಿಸಿಟ್ಟ pasta ಅದನ್ನು ಕೂಡ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹದ ನೋಡಿಕೊಂಡು ಬೇಕೆಂದಲ್ಲಿ ಹಾಲನ್ನು ಕೂಡ ಹಾಕ್ಬೋದು, ಮತ್ತು ಸೇರಿಸ್ಬೋದು. ಇಲ್ಲಿ ಒಂದೂವರೆ ಲೋಟ ಹಾಲು ಹಿಡಿದಿದೆ. ತೀರಾ ದಪ್ಪ ಆದರೆ ಸ್ವಲ್ಪ ಹಾಲನ್ನು ಸೇರಿಸಿಕೊಳ್ಳಿ. ಹಾಗೆ ಒಂದು ಸರ್ವಿಂಗ್ ಡಿಶಲ್ಲಿ ನಾನು ಇಲ್ಲಿ ಸರ್ವ್ ಮಾಡ್ಕೋತಿದ್ದೇನೆ.